ಅಕ್ಟೋಬರ್ 22ರಿಂದ ನಮಗೆ ಕಾರ್ತಿಕ ಮಾಸ ಶುರುವಾಗ್ತಾ ಇದೆ. ಕಾರ್ತಿಕ ಮಾಸ ಅಂದರೆ ಶಿವನ ಪೂಜೆಗೆ, ಅಭಿಷೇಕಕ್ಕೆ, ದೀಪಾರಾಧನೆಗೆ, ದೀಪವನ್ನು ಬೆಳಗಿಸೋದಕ್ಕೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಕಾರ್ತಿಕ ಮಾಸದಲ್ಲಿ ಬರುವ ಮತ್ತೊಂದು ಪ್ರಮುಖ ಆಚರಣೆ ಅಂತ ಹೇಳಿದ್ರೆ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ. ಉತ್ಥಾನ ದ್ವಾದಶಿ ಕಾರ್ತಿಕ ಮಾಸ 12ನೇ ದಿನ ನಮಗೆ ತುಳಸಿ ಹಬ್ಬ ಬರುತ್ತೆ. ಈ ವರ್ಷ ನಮಗೆ ನವೆಂಬರ್ 2ನೇ ತಾರೀಕು ಉತ್ಥಾನ ದ್ವಾದಶಿ ಬರ್ತಾ ಇದೆ. ಈ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹ, ತುಳಸಿ ಪೂಜೆಯನ್ನು ಆಚರಣೆ ಮಾಡಲಾಗುತ್ತೆ. ವಿವಾಹಿತ ಮಹಿಳೆಯರು ಅವರ ದಾಂಪತ್ಯ ಜೀವನ ಸುಖಮಯವಾಗಿ ಇರಬೇಕು, ಸುಖ ಸಂತೋಷದಿಂದ ಕೂಡಿರಬೇಕು, ಅವರ ಯಜಮಾನರ ಆಯುಸ್ಸು ವೃದ್ಧಿಯಾಗಬೇಕು, ಮನೆಯು ಸಂರಕ್ಷಣೆಯಿಂದ ಇರಬೇಕು ಅನ್ನೋದಕ್ಕೆ ತುಳಸಿ ವಿವಾಹ ಪೂಜೆಯನ್ನು ನೆರವೇರಿಸ್ತಾರೆ. ಮದುವೆ ಆಗಬೇಕಾಗಿರುವಂಥ ಕನ್ಯರು ಉತ್ತಮ ವರನ ಬೇಡಿಕೆಗಾಗಿ ಈ ಒಂದು ತುಳಸಿ ಪೂಜೆಯನ್ನು ತಪ್ಪದೇ ನೆರವೇರಿಸಬೇಕು. ತುಳಸಿ ಪೂಜೆಯನ್ನು ಯಾರು ಬೇಕಾದರೂ ನೆರವೇರಿಸ್ಬೋದು. ಇನ್ನು ತುಳಸಿ ದೇವಿ ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಎಲ್ಲರಿಗೂ ತಿಳಿದೇ ಇದೆ. ತುಳಸಿ ದೇವಿಯ ಪಾವಿತ್ರತೆಯನ್ನು ನಾವು ಅನೇಕ ದಂತಕಥೆಗಳಲ್ಲಿ ಕೇಳ್ತಾ ಬಂದಿದ್ದೀವಿ. ಈ ದಿನ ವಿಷ್ಣು ಮತ್ತು ತುಳಸಿ ದೇವಿಯ ವಿವಾಹದ ದಿನ ಆದ್ರಿಂದ ತುಳಸಿ ಪೂಜೆಯನ್ನು ನೆರವೇರಿಸಬೇಕು. 4 ತಿಂಗಳ ಯೋಗ ನಿದ್ರೆಯಲ್ಲಿದ್ದ ವಿಷ್ಣು ಈ ದಿನ ಎಚ್ಚರಗೊಳ್ತಾನೆ. ತುಳಸಿ ಪೂಜೆ, ತುಳಸಿ ವಿವಾಹದ ವಿಧಾನವನ್ನು ನೋಡೋಣ. ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡ ಇಲ್ಲದೆ ಇರುವಂಥವ್ರು ಈ ದಿನ ತುಳಸಿ ಗಿಡವನ್ನು ತಂದು ನೆಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಇನ್ನು ಮನೆಯಲ್ಲೇ ತುಳಸಿ ಗಿಡ ಇರುವಂಥವ್ರು ಮೊದಲು ತುಳಸಿ ಕಟ್ಟೆಯನ್ನು ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರಗಳನ್ನು ಇಟ್ಟು ಅಲಂಕಾರ ಮಾಡಿ ನಂತರ ಒಂದು ವಿಷ್ಣುವಿನ ಸ್ವರೂಪವಾದ ಬೆಟ್ಟದ ನೆಲ್ಲಿಕಾಯಿಯ ಟೊಂಗೆಯನ್ನು ತಗೊಂಬಂದು ತುಳಸಿ ಗಿಡದ ಪಕ್ಕದಲ್ಲಿ ನೆಟ್ಟು ಎರಡಕ್ಕೂ ಸೇರಿ ಒಂದು ಕೆಂಪು ದಾರವನ್ನು ಕಟ್ಕೋಬೇಕು. ಇನ್ನು ನಿಮ್ಮ ಇಚ್ಛೆಯ ಅನುಸಾರ ತುಳಸಿ ಕಟ್ಟೆಗೆ ಸೀರೆಯಿಂದ ಅಲಂಕಾರ ಮಾಡ್ಬೋದು ಅಥವಾ ಕೆಂಪು ವಸ್ತ್ರದಿಂದ ಅಲಂಕಾರ ಮಾಡ್ಬೋದು, ಒಡವೆಗಳಿಂದ, ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೋದು. ವಿವಿಧ ಬಗೆಯ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಮಾಡಿ ಪೂಜೆಗೆ ಇಡಬಹುದು. ಅವಲಕ್ಕಿ ಬೆಲ್ಲದ ಒಂದು ನೈವೇದ್ಯ ತುಳಸಿ ದೇವಿಗೆ ತುಂಬಾನೇ ಪ್ರಿಯ ಅಂತ ಹೇಳ್ಬೋದು. ವೀಳ್ಯದೆಲೆ, ಅಡಿಕೆ, ಬಗೆ ಬಗೆಯಾದ ಹಣ್ಣುಗಳನ್ನು ನೀವು ನೈವೇದ್ಯಕ್ಕೆ ಇಡಬಹುದು. ಮನೆಯಲ್ಲಿ ತುಳಸಿ ಗಿಡ ಇತ್ತು ಅಂತ ಹೇಳಿದರೆ ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ಈ ದಿನ ತುಳಸಿ ಗಿಡವನ್ನು ಪೂಜೆ ಮಾಡ್ಬೋದು. ಅಥವಾ ತುಳಸಿ ಕಟ್ಟೆ ಹೊರಗಡೆ ಇತ್ತು ಅಂತ ಹೇಳಿದರೆ ಹೊರಗಡೆನೇ ನೀವು ಶುದ್ಧಿಯನ್ನು ಮಾಡಿಕೊಂಡು ಅಲ್ಲೇ ನೀವು ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ತುಳಸಿ ಕಟ್ಟೆ ಮುಂದೆ ರಂಗೋಲಿಗಳನ್ನು ಹಾಕಿ ಸುತ್ತಲೂ ದೀಪಗಳನ್ನು, ಹಣತೆಗಳನ್ನು ಇಟ್ಟು ಪೂಜಾ ಸಮಯದಲ್ಲಿ ಹಣತೆಗಳನ್ನು ಬೆಳಗಿಸ್ಕೋಬಹುದು. ಪೂಜಾ ವಿಧಾನಕ್ಕೆ ಬಂದರೆ ತುಳಸಿ ಪೂಜೆ ಸಾಮಾನ್ಯವಾಗಿ ಸಂಜೆ ಗೋಧೂಳಿ ಸಮಯದಲ್ಲಿ 5:30 ನಂತರ ನೆರವೇರಿಸಬೇಕು. ನವೆಂಬರ್ 2ನೇ ತಾರೀಕು ನಮಗೆ ಸಂಜೆ 5:30 ನಂತರ ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಬೇಕು. ತುಳಸಿ ಕಟ್ಟೆಗೆ ಅಲಂಕಾರವನ್ನು ಮಾಡಿ ಎರಡೂ ಕಡೆ ದೀಪಗಳನ್ನು ಇಟ್ಟು ದೀಪಗಳನ್ನು ಬೆಳಗಿಸಿ ಮಾಡಿರುವಂಥ ನೈವೇದ್ಯವನ್ನು ತುಳಸಿ ಕಟ್ಟೆ ಮುಂದೆ ಇಟ್ಟು ನೆಲ್ಲಿಕಾಯಿಯ ಟೊಂಗೆಯನ್ನು ತುಳಸಿ ಗಿಡದ ಪಕ್ಕ ನೆಟ್ಟು ಅಥವಾ ಒಂದು ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಸಹ ತುಳಸಿ ಗಿಡದ ಪಕ್ಕ ಇಡ್ಬೋದು. ಅಥವಾ ವಿಷ್ಣುವಿನ ವಿಗ್ರಹ ಇದ್ದರೆ ಅಥವಾ ಸಾಲಿಗ್ರಾಮ ಇದ್ದರೆ ಅದನ್ನು ಸಹ ನೀವು ತುಳಸಿ ಗಿಡದ ಪಕ್ಕ ಇಡ್ಬೋದು ವಿಷ್ಣುವಿನ ಸ್ವರೂಪವಾಗಿ. ನಂತರ ದೀಪಗಳನ್ನು ಬೆಳಗಿಸ್ಕೊಂಡು ನೈವೇದ್ಯವನ್ನು ಇಟ್ಟು ತುಳಸಿ ದೇವಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸ್ಬೋದು, ಕೃಷ್ಣನ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸ್ಬೋದು, ಅಥವಾ ವಿಷ್ಣುವಿನ ಅಷ್ಟೋತ್ತರ ಸ್ತೋತ್ರಗಳನ್ನು ಸಹ ನೀವು ಪಠಿಸ್ಬೋದು. ಯಾವುದೂ ಇಲ್ಲ ಅಂದರೆ ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನು ನೀವು ಪಠಿಸ್ಬೋದು. ತಪ್ಪದೇ ತುಳಸಿ ದೇವಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಕುಂಕುಮಾರ್ಚನೆ ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡಿಕೊಂಡು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ನೆರವೇರಿಸ್ಬೋದು. ಈ ದಿನ ಮುಖ್ಯವಾಗಿ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ತಾಯಿಗೆ ಬೆಳಗಿಸಿದ್ರೆ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. 2, 5, 9, 7 ಈ ರೀತಿ ಬೆಟ್ಟದ ನೆಲ್ಲಿಕಾಯಿಗಳನ್ನು ತೊಗೊಂಬಂದು ಮೇಲ್ಗಡೆ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿಯನ್ನು ಜಾಗವನ್ನು ಮಾಡಿಕೊಂಡು ಒಂದು ತುಪ್ಪದ ಗುಂಡು ಬತ್ತಿಯನ್ನು ಅದ್ರ ಮೇಲೆ ಇಟ್ಟು 2 ಬೆಟ್ಟದ ನೆಲ್ಲಿಕಾಯನ್ನಾದರೂ ನೀವು ಬೆಳಗಿಸಿ ಆರತಿಯನ್ನು ಮಾಡ್ಬೋದು. ಅಥವಾ 5, 7, 9 ಈ ರೀತಿ ನಿಮಗೆ ಸಾಧ್ಯವಾದಷ್ಟು ಬೆಟ್ಟದ ನೆಲ್ಲಿಕಾಯನ್ನು ತೊಗೊಂಡು ಒಂದು ತಟ್ಟೆಯಲ್ಲಿ ತುಪ್ಪದ ಒಂದು ಬತ್ತಿಯನ್ನು ಅದ್ರ ಮೇಲೆ ಇಟ್ಟು ಬೆಳಗಿಸ್ಕೊಂಡು ತಾಯಿಗೆ ಆರತಿಯನ್ನು ಮಾಡಿದ್ರೆ ತುಂಬಾ ಉತ್ತಮ ಅಂತ ಹೇಳ್ತಾರೆ. ಇನ್ನು ಬೆಟ್ಟದ ನೆಲ್ಲಿಕಾಯಿಯ ದೀಪದ ಆರತಿಯನ್ನು ಮಾಡಿ ನಂತರ ಪೂಜೆಯನ್ನು ಸಮಾಪ್ತಿ ಮಾಡ್ಬೋದು. ಇನ್ನು ಈ ತುಳಸಿ ಪೂಜೆ ಆದಮೇಲೆ ಮುತ್ತೈದರನ್ನು ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟರೆ ಇನ್ನಷ್ಟು ಶ್ರೇಷ್ಠ ಅಂತ ಹೇಳ್ತಾರೆ. ತುಂಬ ಸರಳವಾಗಿ ನೀವು ದಿನನಿತ್ಯದ ಪೂಜೆ ಹೇಗೆ ಮಾಡ್ತೀರೋ ಅದೇ ರೀತಿ ತುಳಸಿ ಕಟ್ಟೆಯನ್ನು ಅಲಂಕಾರ ಮಾಡಿ ನೈವೇದ್ಯವನ್ನು ನಿಮಗೆ ಸಾಧ್ಯವಾದದ್ದು ಇಟ್ಟು ಪೂಜೆಯನ್ನು ತಪ್ಪದೆ ಸಲ್ಲಿಸಿದ್ರೆ ಮಹಿಳೆಯರಿಗೆ ಅವರ ದಾಂಪತ್ಯದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸುಲಲಿತವಾಗಿ ಅವರ ದಾಂಪತ್ಯ ಅನ್ನೋದು ನಡೆಯುತ್ತೆ. ಅವರ ಯಜಮಾನರ ಆಯುಸ್ಸು ವೃದ್ಧಿಯಾಗುತ್ತೆ, ಮನೆಗೆ ಶುಭ ಉಂಟಾಗುತ್ತೆ. ತುಳಸಿ ದೇವಿ ಮನೆಯನ್ನು ರಕ್ಷಣೆ ಮಾಡುವ ಒಂದು ಮಹತ್ವದ ಕೆಲಸವನ್ನು ನೆರವೇರಿಸ್ತಾಳೆ. ತುಳಸಿ ದೇವಿ ಲಕ್ಷ್ಮಿಯ ಸ್ವರೂಪಳಾದ್ರಿಂದ ಮನೆಗೆ ಸಮೃದ್ಧಿ ಅನ್ನೋದು ಉಂಟಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.